ನಡೆಸಲ್ಲ. TAPCMS 1 ವರ್ಷ 6 ತಿಂಗಳಾಗಿದೆ, 1.5 ವರ್ಷ ಆಗಿದೆ TAPCMS ಆಡಳಿತ ಅವಧಿ ಮುಗಿದೋಗಿ. ಹಾಲ್ ಡೈರಿಗಳು ಮುಗಿದೋಗಿದೆ, ಹಾಲು ಒಕ್ಕೂಟ ಅದರ ಚುನಾವಣೆ ನಡೆಸಲ್ಲ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ನಡೆಸಲ್ಲ, ತಾಲೂಕ್ ಪಂಚಾಯತಿ ನಡೆಸಲ್ಲ, DCC bank ನಡೆಸಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ಇವ್ರಿಗೆ ನಂಬಿಕೆನೇ ಇಲ್ಲ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಅದಕ್ಕೆ ಎಲ್ಲವನ್ನೂ ಕೂಡ ನಾನು ನೋಡ್ತಾ ಇದ್ದೀನಿ. ಇವರು ಎಷ್ಟು ಅನ್ಯಾಯಗಳನ್ನ ಮಾಡ್ತಾರೆ, ಎಷ್ಟೆಷ್ಟು ಹೆಸರುಗಳು ಚೇಂಜ್ ಮಾಡ್ತಾರೆ. ಇನ್ನೇನು ಯೋಜನೆ ತರೋ ಯೋಗ್ಯತೆ ಅಂತೂ ಇಲ್ಲ. 2 ವರ್ಷ ಆಗ್ತಾ ಬಂತು ಇವರು ಮಂತ್ರಿಯಾಗಿ. ಒಂದು ಇಂಥ ಒಂದು ಹೊಸ ಯೋಜನೆ ನಾನು ಜಿಲ್ಲೆಗೆ ತಂದಿದ್ದೀನಪ್ಪ, ಹೇಳಿ ನೋಡೋಣ. ಮತ್ತೆ ನಗರೋತ್ಥಾನ ನಮ್ಮ ಕಾಲದಲ್ಲಿ ಹಣ ಕೊಟ್ಟಿರೋದು ನಗರೋತ್ಥಾನ, ಇವತ್ತಿಗೂ ಕೂಡ ಕಾಮಗಾರಿ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಇವರಿಗೆ, ಇಲ್ಲಿನ MLAಗೆ, ಇಲ್ಲಿನ ಮಿನಿಸ್ಟ್ರಿಗೆ. ಇವತ್ತು ಹೇಳ್ಕೊಳ್ತಾರೆ ನಾವು ಮಾಡ್ತಾ ಇದೀವಿ ನಗರೋತ್ಥಾನ. ಯಾರು ನಗರೋತ್ಥಾನ ಮಾಡಿದ್ಯಾರು? ಹಣ ಬಿಡುಗಡೆ ಮಾಡಿದ್ದಿದ್ಯಾರು? DPR ಆಗಿತ್ತು, ಟೆಂಡರ್ ಆಗಿತ್ತು, ಅಂಥದನ್ನು ಕ್ಯಾನ್ಸಲ್ ಮಾಡ್ತೀರಲ್ಲ. ನಮ್ಮ CRF ಹಣ ನಿಮ್ಗೆ ಗೊತ್ತಿರ್ಬೇಕು, ಪ್ರತಿ ಕ್ಷೇತ್ರಕ್ಕೆ 6 ಕೋಟಿ ರೂಪಾಯಿಯಲ್ಲಿ CRF ಹಣವನ್ನು ನಾವು ತಂದಿದ್ದೀವಿ. ಸುಮಾರು ಈ ರಾಜ್ಯದಲ್ಲಿ 1,500 ಕೋಟಿಯನ್ನು ನಮ್ಮ ಕೇಂದ್ರ ಸರ್ಕಾರ ಕೊಟ್ಟಿದೆ. ಮಂಚೇನಹಳ್ಳಿ ವಿಭಾಗದ್ದು ಹಲಗೂರು, ಬಾಗೇಪಲ್ಲಿ ಹಲಗೂರು ಅಂತ ಸ್ಟ್ರೆಚ್, ಅದು ಫಸ್ಟ್ ಕ್ಲಾಸ್ ರೋಡ್. ಅದು ಮಂಚೇನಹಳ್ಳಿ ಟೌನ್ಗೂ ಕೂಡ ಬರುತ್ತೆ. ಲೊಕೇಶನ್ ಎಕ್ಸಾಕ್ಟ್ಲಿ ನಿಮಗೆ ನಾಮಗೊಂಡ್ಲು ವಿಲೇಜಿಂದ ಮಂಚೇನಹಳ್ಳಿ ಟೌನ್ವರೆಗೂ ನೀವು ನೋಡ್ಕೊಂಡು ಬನ್ನಿ. ಅಂಥದಕ್ಕೆ 6 ಕೋಟಿ ರೂಪಾಯಿ ಕೊಡ್ತಾರೆ ಅಂದರೆ 2ರಿಂದ 2.5 ಕೋಟಿಗೆ ಆಗೋಗುತ್ತೆ ಈ ರೋಡ್. ನಾವು ಇಂಥ ಕೆಲಸ ಮಾಡೋಕ್ಕೆ ಹೋಗಿಲ್ಲ. ಪಾಪ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳಿದ್ರಂತೆ, ಹೆಂಗ್ರಿ MP ಅವ್ರು ಮಾಡ್ತಾರೆ ಪೂಜೆ? CRFಗೆ MPಗೂ ಹೇಳಿಲ್ಲ, ಅವರೇ ಮಾಡಿಬಿಟ್ಟವ್ರೆ ಪೂಜೆ. CRF totally ನಮ್ಮ ಕೇಂದ್ರ ಸರ್ಕಾರದ ಹಣ, ಅದು ಕರ್ನಾಟಕದ ಸೆಸ್ಸಿಂದ ಬರೋದು ಗೊತ್ತಾ ಅಂತ. ಹೌದಪ್ಪ, ಇನ್ಕಮ್ ಟ್ಯಾಕ್ಸು ಕೂಡ ಕರ್ನಾಟಕ ರಾಜ್ಯದ ಜನತೆನೇ ಕೊಡೋದು. But ultimately who sends the money? ಅಧಿಕಾರಿಗಳಿಗೆ ದರ್ಪದಿಂದ ಮಾತಾಡ್ತೀರಿ, ಹೋಗ್ಬೇಡಿ ಅಂತೀರಿ, ಬೇಡ, ನಾನು ಹೋಗಿ ಪೂಜೆ ಮಾಡ್ತೀನಿ.